Ramachari ಅಲಿಯಾಸ್ ನಟ ಋತ್ವಿಕ್ ಎಷ್ಟು ಸೂಪರ್ ಆಗಿ ಚಾರು ಫೋಟೋನ ತೆಗೆದಿದ್ದಾರೆ ನೀವಿಲ್ಲಿ ನೋಡಿರ್ಬೋದು. ಹೌದು, ಚಾರು ಅವರ ನಿಜವಾದ ಹೆಸರು ಮೌನ ಅಂತ ತುಂಬಾ ಚೆನ್ನಾಗಿ ಫೋಟೋ ಶೂಟ್ ಅನ್ನ ಮಾಡಿಸ್ಕೊಂಡಿದ್ದಾರೆ. ಕೇವಲ ಋತ್ವಿಕ್ ಅವರ ಎದುರುಗಡೆ ನಿಂತ್ಕೊಂಡು ತೆಗೆದಿರೋದು. ಮೌನ ಅವರು ಫೋಟೋಸ್ ತೆಗೆಸ್ಕೊಳ್ಳುವಂತ ಟೈಮ್ ನಲ್ಲೂ ಕೂಡ ನಾಚಿ ನೀರ್ ಹಾಕ್ತಾರೆ. ಜೊತೆಗೆ ಶೂಟಿಂಗ್ ಟೈಮ್ ನಲ್ಲಂತೂ ಸಿಕ್ಕಾಪಟ್ಟೆ ಸೂಪರ್ ಆಗಿ ಎಂಜಾಯ್ ಮಾಡ್ಕೊಂಡು ಶೂಟಿಂಗ್ ಮಾಡ್ತಾರೆ. ಸದಾ ಒಟ್ಟಿಗೆ ಇರ್ತಾರೆ. ಒಂದು ಕ್ಯೂಟ್ ಕಪಲ್ ಸಾಕಷ್ಟು ರೀತಿಯಲ್ಲಿ ಅವಾರ್ಡ್ ಫಂಕ್ಷನ್ ಅಲ್ಲಿ ಸಹ ಸಾಕಷ್ಟು ಅವಾರ್ಡ್ಸ್ ಗಳನ್ನ ಗೆದ್ದಿದ್ದಾರೆ. ಜನ ಮೆಚ್ಚಿದ ಒಂದು ಜೋಡಿಯಾಗಿದ್ದಾರೆ. ಜೊತೆಗೆ ಅನುಬಂಧ ಅವಾರ್ಡ್ಸ್ ನಲ್ಲಿಯೂ ಕೂಡ ಅಷ್ಟೇ ರಿಯಲ್ ಕಪಲ್ ಅನ್ಸ್ಕೊಂಡಿದ್ದಾರೆ. ರಿಯಲ್ ಜೋಡಿಗೆ ಒಂದು ರಿಯಲ್ ಆಗಿ ಆಗುತ್ತೆ, ಅಂದ್ರೆ ಒಳ್ಳೇದಾಗಿ ಆಗುತ್ತೆ. ತುಂಬಾ ಚೆನ್ನಾಗಿ ಬೇರೆ ನಡೆಸ್ತಿದ್ದಾರೆ. ಹಲವು ವರ್ಷಗಳಿಂದ ಒಂದು ಧಾರಾವಾಹಿಯ ಮೂಲಕ ತುಂಬಾನೇ ಫೇಮಸ್ ಮತ್ತೆ ಒಳ್ಳೆ ಹೆಸರನ್ನು ಕೂಡ ಮಾಡ್ಕೊಂಡಿದ್ದಾರೆ. ಒಳ್ಳೆ ಹಣವನ್ನು ಕೂಡ ಸಂಪಾದನೆ ಮಾಡಿದ್ದಾರೆ. ಉತ್ತಮವಾದಂತ ಸಂಪಾದನೆ ಅಂದ್ರೆ ಒಳ್ಳೆ ರೀತಿಯಲ್ಲಿ ಸಂಭಾವನೆಯು ಕೂಡ ಸಿಗ್ತಿದೆ. ದಿನಕ್ಕೆ ಏನಿಲ್ಲ ಅಂದ್ರೂ ಸೂಪರ್ ಆಗಿ ಸಂಭಾವನೆ ಸಿಗುತ್ತೆ. ಜೊತೆಗೆ ಜಾಹೀರಾತಿನ ಮೂಲಕ, ಪ್ರಮೋಷನ್ ಗಳ ಮೂಲಕವೂ ಕೂಡ ಹಣವನ್ನ ಸಂಪಾದನೆ ಮಾಡ್ತಾರೆ. ಜೊತೆಗೆ ಈಗ ಸಿನಿಮಾದಲ್ಲಿ ನಡೆಸಬೇಕಿರುವಂತ ಅವಕಾಶ ಸಿಕ್ಕಿದ್ರೆ ಅವ್ರಿಗೆ ಬಹಳಷ್ಟು ರೀತಿಯಲ್ಲಿ ಖುಷಿ ಆಗುತ್ತೆ. ಹೌದು, ಋತ್ವಿಕ್ ಅವ್ರಿಗೂ ಕೂಡ ಸಿನಿಮಾ ಆಸಕ್ತಿ ಇದೆ. ಜೊತೆಗೆ ಮೌನ ಅಂದ್ರೆ ಚಾರು ಮೇಡಮ್ ಇದಾರಲ್ಲ, ಅವ್ರಿಗೂ ಕೂಡ ಸಿನಿಮಾ ಆಸಕ್ತಿ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ. ಸೊ ಕಾದು ನೋಡೋಣ, ಸಿನಿಮಾ ಆಫರ್ ಏನಾದ್ರು ಸಿಗುತ್ತಾ ಮುಂದಿನ ದಿನಗಳಲ್ಲಿ? ಅವಕಾಶ ಸಿಕ್ಕರೆ ಖಂಡಿತವಾಗಿಯೂ ಕೂಡ ನಡೆಸ್ತಾರ, ನೋಡ್ಬೇಕಿದೆ.